ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಬಾಲಾಜಿ ಬ್ಯಾಂಕ್ವೆಟ್ ಹಾಲ್ನಲ್ಲಿ ರೋಟರಿ ಮಾಗಡಿ ಸೆಂಟ್ರಲ್‌ನ 2025-26ನೇ ಸಾಲಿನ ಪದವಿ ಸ್ವೀಕಾರ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು Karnataka State Council For Scientific Researchನ ಅಧ್ಯಕ್ಷ ಡಾಕ್ಟರ್ ಹುಲಿಕಲ್ ನಟರಾಜ್, ರೊಟೇರಿಯನ್‌ಗಳಾದ ಕುಮಾರಸ್ವಾಮಿ, ಗವಿರಾಜ್, ಚಂದ್ರು, ರೋಟರಿ ಮಾಗಡಿ ಸೆಂಟ್ರಲ್‌ನ ಅಧ್ಯಕ್ಷ ಡಾಕ್ಟರ್ ಮಂಜುನಾಥ್ ಬೆಟ್ಟಗೇರಿ, ಕಾರ್ಯದರ್ಶಿ ವಿನೋದ್ ಎಚ್, ಮಾಜಿ ಅಧ್ಯಕ್ಷ ಲಕ್ಷ್ಮೀಪ್ರಸಾದ್, ಮಾಜಿ ಕಾರ್ಯದರ್ಶಿ ಮೋಹನ್ ಕುಮಾರ್ ಅವರುಗಳು ದೀಪ ಬೆಳಗಿಸುವುದರ ಮೂಲಕ ಪದವಿ ಸ್ವೀಕಾರ ಸಮಾರಂಭಕ್ಕೆ ಚಾಲನೆ ನೀಡಿದರು.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ ತಂದೆ, ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು.
ಈ ಒಂದು ಸುಂದರ ಅವಕಾಶದಲ್ಲಿ ನಾನು ಸದಸ್ಯನಾಗಿ ನಂತರ ಅಧ್ಯಕ್ಷನಾಗಿ ವ್ಯತ್ಯಾಸ ನೋಡಿದಾಗ ಅಧ್ಯಕ್ಷ ಸ್ವಲ್ಪ ಕಷ್ಟ. ಯಾಕೆಂದ್ರೆ ಅಧ್ಯಕ್ಷ ಅನ್ನೋದು ವಿಚಾರ ಸುಂದರ ಅಧ್ಯಾಯ. ನಮ್ಮ ಕುಮಾರಸ್ವಾಮಿ ಸರ್ ನಮ್ಗೆ ಹೇಳೋದು ಯಾವಾಗಲೂ, ಪ್ರತಿದಿನ ಪಾಠ, it is a good lesson ಅಂತ. ರೋಟರಿ ಅನ್ನೋದು ಒಂದು ತುಂಬ ಉತ್ತಮವಾದಂತಹ ಪಾಠ ಕಲಿಸುತ್ತೆ, ಯಾರ ಹತ್ರ ಹೇಗಿರಬೇಕು ಅನ್ನೋದನ್ನ ಕಲಿಸುತ್ತೆ. ಹಾಗಾಗಿ ನಾನು ಕಲ್ಲಾಗಿ ಇದ್ದೆ ಅಂತ ಅನ್ಸುತ್ತೆ. ನನ್ನ ವೃತ್ತಿ, ನಾನು ವಕೀಲ ವೃತ್ತಿನಾಗಿದ್ದರೂ ಕೂಡ ಅಷ್ಟೊಂದಾಗಿ ವಿಚಾರಗಳನ್ನ ನಾನು ತಿಳ್ಕೊಂಡಿರ್ಲಿಲ್ಲ.
ರೋಟರಿಗೆ ಬಂದಾಗ ಯಾವ ಯಾವ ರೀತಿಯಲ್ಲಿ ಹೇಗಿರಬೇಕು ಅನ್ನೋದು ನಮಗೆ ಹೇಳ್ಕೊಡ್ತಾರೆ. ಕಳೆದ ಬಾರಿ ನಾನು 26 ಪೆಟ್ಸಲ್ಲಿ 18 ಪೆಟ್ಸ್ನ ಅಟೆಂಡ್ ಮಾಡಿದ್ದೆ. ಹಾಗಾಗಿ ನಮ್ಮ ಡಿಸ್ಟಿಕ್ ಟೀಮ್ ಏನಿದ್ದಾರೆ, ನಮ್ಮ ಸತೀಶ್ ಮಾಧವನ್ ಸರ್ ಅವರ ನೇತೃತ್ವದಲ್ಲಿ ಎಲ್ಲರೂ ಕೂಡ ನಮಗೆ ಉತ್ತಮವಾದಂತಹ ಪಾಠವನ್ನು ಹೇಳ್ಕೊಟ್ರು. ಅದು ನನ್ನ ಕೇವಲ ರೋಟರಿಗೆ ಮಾತ್ರ ಅನ್ವಯ ಮಾಡ್ಕೊಂಡಿಲ್ಲ, ನನ್ನ ವೃತ್ತಿ ಬದುಕು ಕೂಡ, ನನ್ನ ವೈಯಕ್ತಿಕ ಬದುಕು ಕೂಡ ನಾನು ಅಳವಡಿಸ್ಕೊಂಡಿದ್ದೀನಿ. ಮೋಹನ್ ಸರ್, ಯಾಕೆಂದರೆ ನನ್ನ ಕೋರ್ಟ್ ಶುರು ಆಗೋದೇ 11 ಗಂಟೆಗೆ, 11ರಿಂದ 5. ನಾನು ವೃತ್ತಿ ಬದುಕನ್ನು ಬಿಟ್ಟು ಬರಬಾರ್ದು. ಹಾಗಾಗಿ ನನ್ನ ಅಷ್ಟು ಒಂದು ಒತ್ತಡದಲ್ಲೂ ಅವರು ಕೂಡ ನನಗೆ ಸಹಕಾರವನ್ನು ನೀಡಿದ್ದಾರೆ. ಈ ಒಂದು ವೇದಿಕೆಯಲ್ಲಿ ಅವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ನಮ್ಮ ಒಂದು ಜರ್ನಿಲಿ ನಮ್ಮ ಡಿಸ್ಟಿಕ್, ನಮ್ಮ ಒಂದು ತಂಡ ಏನಿದೆ, ನಮ್ಮ ವಿನೋದ್ ಸರದಿಂದ ಶುರುವಾಗುತ್ತೆ. ಅವರು ವಿನೋದ್ ಸರ್ ಇರ್ಬೋದು, ಅವರು ಕಮ್ಯುನಿಟಿ ಸರ್ವಿಸ್, ಕ್ಲಬ್ ಸರ್ವಿಸ್ ಮನು, ಮತ್ತು ಎಲೆನರ್ ಮೂರ್ತಿ ಸರ್ ಇರ್ಬೋದು, ಮತ್ತು ನಮ್ಮ ಯೂತ್ ಸರ್ವಿಸ್ ಡೈರೆಕ್ಟರ್ ಆದಂಥ ನಮ್ಮ ಮಲ್ಲಿನಾಥ್ ಅವ್ರು ಇರ್ಬೋದು, ನಮ್ಮ ಡಾಕ್ಟರ್ ಲೋಕೇಶ್ ಅವರು ಇರ್ಬೋದು, ಮತ್ತು ಇತರರೆಲ್ಲರೂ ಕೂಡ ನಾನು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕ್ಕೂ ಅವರು ಸಾಥನ್ನು ಕೊಟ್ಟಿದ್ದಾರೆ. ಡಿಸ್ಟಿಕ್ ಏನು ಬೋರ್ಡ್ ಮೆಂಬರ್ಸ್ಗೆ ನಾನು ಈ ವೇದಿಕೆ ಮೂಲಕ ಧನ್ಯವಾದವನ್ನು ಅರ್ಪಿಸ್ತೇನೆ.
ಈ ಒಂದು 2025-26ನೇ ಸಾಲಿನ ಸಾರ್ಜೆಂಟ್ ಆರ್ಮ್ಸ್ ಆಗಿ ಬಾಬು ಅವರು, ಸುಲ್ತಾನ್ ಬಾಬಾ ಅವ್ರಿಗೆ ಸರ್ಜೆಂಟ್ ಆರ್ಮ್ಸ್ನ ಅಧಿಕಾರವನ್ನು ನೀಡ್ತಾ ಇದ್ದಾರೆ. ಈ ಒಂದು ಸಭೆಯ ಶಿಸ್ತು ಪರಿಪಾಲನೆ ನಿಮ್ಮ ಜವಾಬ್ದಾರಿಯಾಗಿದೆ. ಪಕ್ಕದಲ್ಲಿ ಮಕ್ಕಳು ಕೂಡ ಗಲಾಟೆ ಮಾಡ್ತಾ ಇದ್ದಾರೆ. ಮತ್ತೆ ಬಂದಂತ ಅತಿಥಿಗಳಿಗೆ ಆಸನದ ವ್ಯವಸ್ಥೆಯನ್ನ ಮತ್ತೆ ಶಿಸ್ತು ಪರಿಪಾಲನೆಯನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ. ಧನ್ಯವಾದಗಳು. ಶ್ರೀಯುತ ರೊಟೇರಿಯನ್ ಮಂಜುನಾಥ್ ಬೆಟಗೇರಿ ಅವರನ್ನ 2025-26ನೇ ಸಾಲಿಗೆ ಅಧ್ಯಕ್ಷರನ್ನಾಗಿ ಪಿನ್ನನ್ನ ಮಾಡ್ತಾ ಇದ್ದಾರೆ.
ನಾನು ಡಾಕ್ಟರ್ ಮಂಜುನಾಥ್ ಬೆಟಗೇರಿ ಅಂತ 20 ವರ್ಷದಿಂದ ಚೌಡೇಶ್ವರಿ ಪಾಲಿಕ್ಲಿನಿಕ್ ಅಂತ ಕ್ಲಿನಿಕ್ ನಡೆಸ್ತಾ ತಿಳಿಸ್ತಾ ಇದ್ದೀನಿ. ನಿಮಗೆ ಎಲ್ಲರಿಗೂ ಬಹುತೇಕ ನಿಮಗೆ ಗೊತ್ತಿದೆ. 2015-16ರಲ್ಲಿ ನಮ್ಮ ಕ್ಲಬ್ ಚಾರ್ಟರ್ ಆಯಿತು. ಸೊ ಆ ವರ್ಷ ಒಂದು ರೋಟರಿ ಇತಿಹಾಸದಲ್ಲಿಯೇ ಅತ್ಯಂತ ಅಭೂತಪೂರ್ವವಾದಂತಹ ಒಂದು ಕ್ಷಣ ನಡೀತು. ಅಭೂತಪೂರ್ವಂತ ಕ್ಷಣ, ಒಂದು ಘಟನೆ ಏನು ಅಂದರೆ, ಇಡೀ ನಮ್ಮ ರೋಟರಿ ಇತಿಹಾಸದಲ್ಲಿ ಸುಮಾರು 115 ವರ್ಷದ ಇತಿಹಾಸದಲ್ಲಿ ನಮ್ಮ ರೋಟರಿ ಜಿಲ್ಲೆ ಅವಾಗ 91319190 ಇತ್ತು. ಅವಾಗ ನಮ್ಮ ಆಗಿನ ಗವರ್ನರ್ ಆದಂತಹ KP Nagesh sir ನಮ್ಮ ಕ್ಲಬ್ನ ಚಾರ್ಟರ್ ಮಾಡಿದರು. ಅದೇ ವರ್ಷ ಸುಮಾರು ವರ್ಲ್ಡ್ ರೆಕಾರ್ಡ್, ಅಂದರೆ ರೋಟರಿ ಇತಿಹಾಸದಲ್ಲಿ ವರ್ಷಕ್ಕೆ ಒಂದು ವರ್ಷದಲ್ಲಿ 50 ಪ್ಲಸ್ 54 ಕ್ಲಬ್ಗಳು ಹೊಸದಾಗಿ ಉತ್ಪತ್ತಿ ಆದವು. ಇದು ಗಿನ್ನಿಸ್ ರೆಕಾರ್ಡ್ ಆಯಿತು. ಆ ಗಿನ್ನಿಸ್ ರೆಕಾರ್ಡಲ್ಲಿ ನಾವು ಭಾಗವಾಗಿದ್ವಿ, ನಾವು ಭಾಗವಹಿಸಿದ್ವಿ ಅಂತ ನನಗೆ ಹೆಮ್ಮೆಯ ವಿಷಯ. ಜೊತೆಗೆ ನಾನು ಅವಾಗ ಕಮ್ಯುನಿಟಿ ಸರ್ವಿಸ್ ಡೈರೆಕ್ಟರ್ ಆಗಿ ನನ್ನನ್ನು ಆಯ್ಕೆ ಮಾಡಿದರು. ನೆಕ್ಸ್ಟ್ ಯೂತ್ ಸರ್ವಿಸ್ ಹಾಗೂ ಬೇರೆ ಬೇರೆ ಸರ್ವಿಸ್ ಜೊತೆಗೆ ಪಲ್ಸ್ ಪೋಲಿಯೋ ಡೈರೆಕ್ಟರ್, ಆರೋಗ್ಯ ಖಾತೆ ಹೀಗೆ ನಿರ್ವಹಿಸಿದೆ. ಈ ಕ್ಷಣ ನನ್ನ ತಂದೆ ತಾಯಿಯನ್ನು ಮೊದಲು ನೆನೆಸಿ, ನನ್ನ ಮನೆಯವರು, ನನ್ನ ಮಕ್ಕಳು, ಅವರು ನಾನು ಜೊತೆಗೆ ನನ್ನೆಲ್ಲ ಸದಸ್ಯರ ಒಂದು ಒತ್ತಾಸೆ, ಒಂದು ಅವರ ಒಂದು ಪರಿಶ್ರಮದಿಂದ ಇವತ್ತು ಸುಮಾರು 19 ಜನ ಹೊಸ ಸದಸ್ಯರನ್ನು ನಾನು ಬರಮಾಡ್ಕೊತಾ ಇದ್ದೀನಿ. ಅವ್ರ ರೋಟರಿಗೆ welcome ಮಾಡ್ತಾ ಇದ್ದೀನಿ. Welcome all new Rotarians. ಮುಂದಿನ ದಿನಗಳಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀನಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ರೋಟರಿ ಭವನವನ್ನ ಇದೇ ವರ್ಷನೇ ಫೌಂಡೇಶನ್ ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ. ದೇವರ ದಯೆಯಿಂದ ಅದು ಆಗಲಿ. ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಸುಮಾರು ಒಂದು 500ರಿಂದ 700ವರೆಗೆ ರಕ್ತದಾನ ಏರ್ಪಡಿಸಿ 500ರಿಂದ 700 ಯೂನಿಟ್ ರಕ್ತವನ್ನು ಸಂಗ್ರಹಿಸಬೇಕಂತ ಗುರಿ ಇಟ್ಕೊಂಡಿದ್ದೀನಿ. ಜೊತೆಗೆ ನಮ್ಮ ಮಾಧವಿ ಮೇಡಮ್ ಉಳ್ಳಾಲ ಉಪನಗರ ಅವರು ಒಂದು ಸಹಯೋಗದಲ್ಲಿ ವರ್ಕಿಂಗ್ ಪಾರ್ಟ್ನರ್ ಆಗಿ ಸುಮಾರು ಒಂದು 50 ಹಸುಗಳು ಕೊಡ್ತಾರೆ. ಅದರಲ್ಲಿ ನಮಗೂ ಸುಮಾರು ಹಸುಗಳನ್ನು ಕೊಡ್ತಾರೆ. ಅದರಲ್ಲೂ ನಾವು ಒಳ್ಳೆ ಉತ್ತಮವಾದಂತಹ ಅವಶ್ಯಕತೆಗೆ ಅನುಗುಣವಾಗಿ ಬಡ ಬಡ ಮಹಿಳೆಯರನ್ನೇ ಗುರುತಿಸಿ ನಾವೊಂದು ಇದನ್ನು ಕೊಡಬೇಕು, ಅವ್ರಿಗೆ ಒಂದು ಹಸುಗಳನ್ನು ಕೊಡಬೇಕು. ಈಗ ಆಲ್ರೆಡಿ ನಾವು ಲಾಸ್ಟ್ ಇಯರ್ 2 ಇಯರ್ಸು ಒಂದು 50 ಹಸುಗಳನ್ನು ಕೊಟ್ಟಿದ್ದೀವಿ. 50 ಮಹಿಳೆಯರು ಅದರ ಒಂದು ಫಲಾನುಭವಿಗಳಾಗಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಸುಮಾರು ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀನಿ.
ಈ ಒಂದು ಎಲ್ಲ ಕಾರ್ಯಕ್ರಮಗಳಿಗೂ ನಿಮ್ಮೆಲ್ಲ ಎಲ್ಲ ಸದಸ್ಯರು ನನ್ನ ಸಹಕಾರ ಕೊಡಬೇಕು ಅಂತ ಕೇಳ್ಕೊಂಡು, ಇನ್ನೂ ಸುಮಾರು ಕಾರ್ಯಕ್ರಮಗಳಿದೆ, ಇದೆಲ್ಲ ಹೇಳೋದು ಬೇಡ, ಮಾಡಿಬಿಟ್ಟು ನೆಕ್ಸ್ಟ್ ಜೀವನಲ್ಲಿ ಹೇಳೋಣ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
3191. ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲೂ ಮಾಗಡಿಯ ಸೆಂಟ್ರಲ್ ರೋಟರಿ ಕ್ಲಬ್ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ನಿರಂತರವಾಗಿ 10 ವರ್ಷಗಳ ಕಾಲ ಸೇವೆಯನ್ನ ಮಾಡ್ಕೊಂಡು ಬಂದಿರೋದು ಅಗಾಧವಾದದ್ದು. Give me a big hand. Rotary ಏನ್ ಕಲಿಸುತ್ತೆ ನಮ್ಗೆ? ಒಬ್ಬ ಚಿತ್ರ ಕಲಾವಿದ ಇರ್ತಾನೆ, ತುಂಬಾ ಚೆನ್ನಾಗಿ ಚಿತ್ರ ಬರೀತಾ ಇರ್ತಾನೆ. ಅವನಿಗೆ ಸಾವು ಹತ್ರ ಬರುತ್ತೆ. ಯಮ ಕರೀತಾನೆ, ನೀನ್ ಚಿತ್ರ ಕಲಾವಿದ ಆಗ್ಲಿ, ಎಷ್ಟೇ ಪ್ರಶಸ್ತಿ ತಗೊಂಡಿರ್ಲಿ, ನಿನ್ ಏಜ್ ಮುಗೀತು ಬಾ ಅಂತ. ಆಗ ಕಲಾವಿದನಿಗೆ ಯೋಚನೆ ಬರುತ್ತೆ, ಏನ್ ಬರ್ಬೇಕು, ಏನ್ ಮಾಡ್ಬೇಕು, ನನ್ನ ಯಮ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಕುಮಾರಸ್ವಾಮಿ ಹತ್ರ ಹೋಗಿ ಹೇಳ್ತಾನೆ. ಕುಮಾರಸ್ವಾಮಿ ಹೇಳ್ತಾರೆ, ನೀನು ಹೇಗಿದೀಯಾ ಆಸ್ it is 10 ಚಿತ್ರಗಳನ್ನ ಬರೀ. ಯಮ ಯಾವತ್ತು ಬರ್ತಾನೆ ಅದೇ ರೀತಿ ಮಧ್ಯದಲ್ಲೋ ಎಲ್ಲೋ ಒಂದ್ ಕಡೆ ನಿಂತ್ಕೊಂಡ್ರು. ಎಸ್, ಯಮ ಬರುವ ಸಮಯ ಆಗತ್ತೆ. 10 ಚಿತ್ರಗಳು ಹಾಗೇ ಇವೆ. ಯಮ ನೋಡ್ತಾನೆ, ಇಲ್ಲಿ ಯಾರು ಒರಿಜಿನಲ್ ಕಲಾವಿದ? ಯಮನಿಗೆ ಕನ್ಫ್ಯೂಸ್ ಆಗತ್ತೆ, ಏನು ಮಾಡೋದು, ಯಾವುದನ್ನು ಕಂಡುಹಿಡಿಯೋದು, ಎಲ್ಲವನ್ನೂ ನೋಡ್ಕೊಂಡ್ ಬರ್ತಾನೆ. ಆಸ್ it is ಇದೆ ಚಿತ್ರ. ಕೊನೆಗೆ ಯಮನಿಗೆ ಒಂದು ತಲೆ ಕೊಡುತ್ತೆ, ಈ ಅದ್ಭುತವಾದ ಚಿತ್ರವನ್ನು ಬರೆದ ಮಹಾನ್ ಕಲಾವಿದ ಯಾರು ಅಂತಾನೆ. ಆಗ ಕಲಾವಿದ ನಾನು ಅಂತಾನೆ. ಹಾಗಂದೇಕೆ ಯಮ ಕರ್ಕೊಂಡು ಹೋಗ್ತಾನೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ರೊಟ್ಟಿ ಏನಿದೆಯಲ್ಲ, ನಾನು ಅಂತ ಹೇಳ್ಕೊಡಲ್ಲ, ನಾವು ಅಂತ ಹೇಳ್ಕೊಡಲ್ಲ, ನಾವು ಅಂತ ಹೇಳ್ಕೊಡ. ಅದಕ್ಕೆ ಸರ್ಕಾರ ಮಾಡದೇ ಇರುವಂತಹ ಮಹಾನ್ ಕೆಲಸವನ್ನ ಸರ್ವಿಸ್ ಟು the society ಅಂತ ಕಾನ್ಸೆಪ್ಟ್ ಇಟ್ಕೊಂಡಿರುವಂಥದ್ದು 3 ಕ್ಲಬ್ಗಳು. ಅದರಲ್ಲಿ ಒಂದು ಕ್ಲಬ್ ಲಯನ್ಸ್ ಕ್ಲಬ್, ಎರಡನೇ ಸ್ಥಾನ ರೋಟರಿ ಕ್ಲಬ್, ಮೂರನೇ ಸ್ಥಾನ ಜೂನಿಯರ್ ಚೇಂಬರ್. ಈ 3 ಕ್ಲಬ್ಗಳು ಅದ್ಭುತವಾದ ಸೇವೆಯನ್ನ ಮಾಡ್ತಾ ಇದ್ದಾವೆ. ಇನ್ನ ಈ ಸೇವೆ ಬಗ್ಗೆ ನನಗೆ ಹೆಚ್ಚಿಗೆ ಮಾತನಾಡೋದ್ಕಿಂತ ನಾನು ಕೂಡ ಸೇವೆ ಒಳಗಡೆ ಇರೋದ್ರಿಂದ ಮಂಜುನಾಥ್ ಬೆಟಗೇರಿಯವರೇ, ನಿಮಗೆ ಒಂದು ತಾಳಿ ಕಟ್ಟಿಸಿದ್ದೀವಿ. ಮದುವೆ ಆದಾಗ ನೀವು ಶ್ರೀಮತಿಗೆ ತಾಳಿ ಕಟ್ಟಿದ್ವಿ, ನೀವು ಕಟ್ಟಿದ್ರಿ, ನಾವಲ್ಲ. ಆದ್ರೆ ಎಲ್ಲರ ಮುಂದೆ ಕುಮಾರಸ್ವಾಮಿ ನಿಮಗೆ ತಾಳಿ ಕಟ್ಟಿದ್ದಾರೆ. ಅದರ ವ್ಯಾಲ್ಯೂ 365 ದಿನ. ಆ 365 ದಿನ 365 20 24 ಇಂಟು 7, ಅಷ್ಟು ನಿಮಿಷ ಅಷ್ಟು ಸೆಕೆಂಡ್ ನೀವು ಸೇವೆ ಮಾಡಿದ್ರೆ ಹುಟ್ಟುವಾಗ ಉಸಿರಿರುತ್ತೆ, ಸತ್ತಾಗ ಹೆಸರಿರುತ್ತೆ. ಹೆಸರು ಮತ್ತು ಉಸಿರಿನ ನಡುವೆ 365 ದಿನ ಏನ್ ಮಾಡ್ತೀರಿ ಅನ್ನೋದು ನಿಮಗೆ ಬಿಟ್ಟಿದ್ದು. ನಿಮ್ಮ ಅಸ್ತಿತ್ವವನ್ನ, ನಿಮ್ಮ ಛಾಪವನ್ನ, ಅದರಲ್ಲೂ ಹೇಳ್ತಾ ಇದ್ದೀವಿ, ಪರ್ಮನೆಂಟ್ ಪ್ರಾಜೆಕ್ಟ್ ಅನ್ನ ಮಾಡಿ ಅಂತ ಹೇಳ್ತಾ.
ನಾವು 10 ವರ್ಷದ ಪಯಣವನ್ನ ನಾವು ನೆನೆಸ್ಕೋಬೇಕಾಗತ್ತೆ. ರೋಟರಿ ರಾಮನಗರದಿಂದ 10 ವರ್ಷಗಳ ಹಿಂದೆ ಬಂದಿಲ್ಲಿ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಒಂದು ರೋಟರಿ ಸಂಸ್ಥೆ ಸ್ಥಾಪನೆ ಮಾಡಬೇಕು ಅಂತಂದಾಗ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಪಿಕ್ ಮಾಡಿದಾಗ ಸೊ ಯಾರು ಕೂಡ ಅಷ್ಟು ಮೊದಲನೇ ಹಂತದಲ್ಲಿ ಸ್ಪಂದಿಸ್ತಾ ಇಲ್ಲ. ರೋಟರಿ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟು ಸಾಕಷ್ಟು ವಿಚಾರಗಳನ್ನ ತಿಳಿಸಿದ ಮೇಲೆ ಇವಾಗ ಇಂದು 10ನೇ ವರ್ಷದಲ್ಲಿ ಎಷ್ಟು ಸಂತೋಷ ಆಗುತ್ತೆ ಅಂತಂದ್ರೆ, ಆಲ್ಮೋಸ್ಟ್ 21 ಜನ ಹೊಸ ಸದಸ್ಯರನ್ನ ಸೇರ್ಪಡೆ ಮಾಡಿಸಿದ್ದಾರೆ. ಇದ್ರ ಜೊತೆನಲ್ಲಿ ಎಲ್ಲ ಯಂಗ್ಸ್ಟರ್ಸ್ಗಳು ಯಾವ್ದಾದ್ರು ರೆಸ್ಪಾನ್ಸಿಬಿಲಿಟಿ ಕೊಟ್ರೆ ರೋಟರಿ ಮಾಗಡಿ ಸೆಂಟರ್ನಲ್ಲಿ, ಸರ್ ಇದು ನಮ್ಗೆ ಎಲ್ಲೋ ಒಂದ್ ಕಡೆ ಅಂಜಿಕೆ ಸರ್, ಸ್ಟೇಜ್ ಮೇಲೆ ಬರ್ಬೇಕಾದ್ರೆ ಅಂಜಿಕೆ, ಇಲ್ಲ ಡಿಸ್ಟ್ರಿಕ್ಟ್ ಒಂದು ಪ್ರೋಗ್ರಾಮ್ಗೆ ಹೋಗ್ಬೇಕಾದ್ರೆ ಅಂಜಿಕೆ ಇದೆ, ನಮ್ಗೆ ಅಷ್ಟೊಂದು ಇಂಗ್ಲಿಷ್ ಮಾತಾಡಕ್ ಬರಲ್ಲ, ಬೇರೆ ಬೇರೆ ಕಾರಣಗಳು ಹೇಳಿ ನೆಪ ಒಡ್ಡಿ ಹಿಂದೆ ಬರ್ತಾರೆ. ರೋಟರಿ ಮಾಗಡಿ ಸೆಂಟ್ರಲ್ನ ವತಿಯಿಂದ ಮಾಗಡಿ ತಾಲೂಕಿನ ಸಮುದಾಯಕ್ಕೆ ಸಾಕಷ್ಟು ಸೇವೆಗಳನ್ನ ನೀಡ್ತಾ ಇದೆ. ಯಾವ ರೀತಿಯಲ್ಲಿ ಅಂತಂದ್ರೆ, ಯಾವುದೇ ಎಲ್ಲ ವ್ಯವಸ್ಥೆ ಇರತಕ್ಕಂಥ ಡಿಸ್ಟಿಕ್ನಲ್ಲಿ ಏನು ಕಾರ್ಯಕ್ರಮಗಳನ್ನು ಮಾಡ್ತಾರೋ ಅದಕ್ಕಿಂತ ಹೆಚ್ಚು ಕಾರ್ಯಕ್ರಮಗಳನ್ನ ಈ ಒಂದು ಡಿಸ್ಟ್ರಿಕ್ಟ್ ಬಾರ್ಡರ್ ಇದು ನಮಗೆ ರಾಮನಗರ ಡಿಸ್ಟ್ರಿಕ್ಟ್ ಬಾರ್ಡರ್ ಒಂದು ಮಾಗಡಿ ಅಂತಂದ್ರೆ ಯಾವುದೇ ಒಂದು ನ್ಯಾಷನಲ್ ಹೈವೇ ಇದು ಹೋಗ್ತಾನೆ ಒಂದು ಮೂಲೆಯಲ್ಲಿ ಉಳ್ಕೊಂಡಿತ್ತು. ಸೊ ಅಂತ ಒಂದು ಪ್ರದೇಶದಲ್ಲಿ ಎಲ್ಲ ರೀತಿಯ ಸರ್ವಿಸ್ ಅನ್ನ ಕೊಡ್ತಾ ಇದ್ದಾರೆ. ಇವತ್ತು ಇಂಡಿಪೆಂಡೆಂಟ್ ಆಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಂದ್ರೆ ನಾವು ನಿಜವಾಗ್ಲೂ ರೋಟರಿಗೆ ಚಿರಋಣಿಯಾಗಿರ್ಬೇಕು. ಯಾಕೆ ಅಂತಂದ್ರೆ ಒಂದು ವರ್ಷ ಏನು ಅವರ ಅಸೈನ್ಮೆಂಟ್ಸ್ಗಳನ್ನ ತಗೋತಾರೆ, ಅಸೈನ್ಮೆಂಟ್ಸ್ ತಗೊಂಡಂತ ಪ್ರತಿ ವರ್ಷ ವರ್ಷನೂ ಕೂಡ ಒಂದು ಮಾಸ್ಟರ್ ಡಿಗ್ರಿ ಮಾಡಿದಂತ ಅನುಭವ ಅವ್ರಿಗೆ ಬರ್ತದೆ. ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ, ನೀವು ಏನ್ ಮೆಂಬರ್ ಆಗಿದ್ದೀರಿ, ಕಾಲಕ್ರಮೇಣ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ನಾಲೆಡ್ಜನ್ನ ಇಂಪ್ರೂವ್ ಮಾಡಿಕೊಂಡು ವ್ಯವಸ್ಥಿತವಾದಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ, ನಿಮ್ಮನ್ನ ನೀವು ಸುಧಾರಿಸ್ಕೊಳ್ಳಿಕ್ಕೆ ಉತ್ತಮವಾದಂಥ ವೇದಿಕೆ ಈ ರೋಟರಿ ಸಂಸ್ಥೆ ಅಂತೇಳಿ. ಇಲ್ಲಾಂದ್ರೆ 120 ವರ್ಷ ರೋಟರಿ ಒಂದು ಪ್ರೈವೇಟ್ ಆರ್ಗನೈಸೇಷನ್ಸ್, ಒಂದು ಸರ್ವಿಸ್ ಆರ್ಗನೈಸೇಷನ್ಸ್ ಇಷ್ಟೊಂದು ಅಸ್ತಿತ್ವದಲ್ಲಿ ಇರ್ತಾ ಇರಲಿಲ್ಲ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.